ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Rashmi cooking ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರವಾದ menthemudde ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಮೆಂತ್ಯ ಮುದ್ದೆಯನ್ನು ನಾವು ಬಾಣಂತಿಯರು ಮತ್ತು ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಅವರಿಗೆ ದೇಹಕ್ಕೆ ಒಳ್ಳೆ ಪೋಷಕಾಂಶಗಳು ಸಿಗುತ್ತೆ. menthemuddeಯನ್ನು ಯಾವ ರೀತಿ ಮಾಡುವುದು ಮತ್ತು ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಯಾವುವು ಮತ್ತು ಎಷ್ಟೆಷ್ಟು ಹಾಕಬೇಕಾಗುತ್ತೆ ಅನ್ನೋದು ನಾನು ತೋರಿಸ್ಕೊಡ್ತಿದ್ದೀನಿ. ಬನ್ನಿ ನೋಡೋಣ. ನಾನಿಲ್ಲಿ ಒಂದು ಕೆ ಜಿಯಷ್ಟು ನಾನು ಮೆಂತ್ಯ ತಗೊಂಡಿದ್ದೀನಿ. ಒಂದು ಕೆ ಜಿಯಷ್ಟು ಗೋಧಿ ನಾನು ಸಮ ಪ್ರಮಾಣದಲ್ಲಿ ನಾನು ತಗೊಂಡಿದ್ದೀನಿ. ನೋಡಿ, ನಾ ಈಗ ಒಂದು ಕೆ ಜಿಯಷ್ಟು ನಾನು ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿ ತೊಳೆದ್ಬಿಟ್ಟು ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಗೋಧಿ ಮೆಂತ್ಯ ಎಲ್ಲ ನಾವು ಚೆನ್ನಾಗಿ ಬಿಸಿಲಲ್ಲಿ ನಾವು ನಾನೊಂದು ಮೂರು ದಿವಸ ನಾನು ಚೆನ್ನಾಗಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಉದ್ದಿನ ಬೇಳೆ ತಗೊಂಡಿದ್ದೀನಿ. ನೋಡಿ, ನಾನು ಈ ಸಣ್ಣ ಗ್ಲಾಸಲ್ಲಿ ಒಂದೂವರೆ ಲೋಟದಷ್ಟು ಮಾತ್ರ ತಗೊಂಡಿದ್ದೀನಿ ಉದ್ದಿನ ಬೇಳೆಯನ್ನು. ಉದ್ದಿನ ಬೇಳೆಯನ್ನು ಕೂಡ ನಾನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾನು ಮೂರು ದಿವಸ ಮೆಂತ್ಯ, ಗೋಧಿ, ಅಕ್ಕಿ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನೀವು ಒಣಗಿಸ್ಲಿಲ್ಲ ಅಂದರೆ ಒಂದು ಸತಿ ಅದನ್ನು ಬಾಣಲಿಲಿ ಹುರಿದ್ಬಿಟ್ಟು ಬೇಕಾದ್ರೆ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಬಿಸಿಲಲ್ಲಿ ಒಣಗಿಸೋದ್ರಿಂದ ನಾನು ಇಲ್ಲಿ ಹುರಿಯುತ್ತಿಲ್ಲ. ಇಲ್ಲಿ ನಾನೊಂದು ಅಗಲವಾದ ಪಾತ್ರೆಗೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಒಂದು ಬ್ರೇಷನ್ಗೆ ನಾನಿಲ್ಲಿ ಗೋಧಿನ ಹಾಕ್ಕೊಳ್ತಿದ್ದೀನಿ. ಈಗ ಮೆಂತ್ಯ ಕೂಡ ಹಾಕ್ಕೊಳ್ಬೇಕು. ಈಗ ಮೆಂತ್ಯ ಹಾಕ್ಕೊಳ್ತಿದ್ದೀನಿ. ನಿಮಗೆ ಕಹಿ ಜಾಸ್ತಿ ಬೇಡ ಅಂದರೂ ಅಕ್ಕಿ ಸ್ವಲ್ಪ ಗೋಧಿನ ಒಂದು ಅರ್ಧ ಅರ್ಧ ಕೆ ಜಿ ನಾವು ಜಾಸ್ತಿ ಹಾಕಿಸ್ಕೊಂಡು ಮಾಡಿಸ್ಕೊಂಡ್ರೆ ಆಯಿತು ಹಿಟ್ಟನ್ನು. ನೋಡಿ, ಈಗ ನಾನು ಅಕ್ಕಿ ಹಾಕ್ಕೊಳ್ತಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಉದ್ದಿನ ಬೇಳೆನೂ ಕೂಡ ನಾನು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ನಾವು ಮಿಲ್ಗೋಗಿ ಹಿಟ್ಟು ಮಾಡಿಸ್ಕೊಳ್ಬೇಕು. ನಾವು ಹಿಟ್ಟು ಮಾಡಿಸ್ಕೊಳ್ಬೇಕಾದ್ರೆ ನೋಡಿ, ಫಸ್ಟೇ ಹೇಳಬೇಕು ನಾವು ಸಣ್ಣದಾಗಿ ಮಾಡಿ ಅಂತ, ಇಲ್ಲ ಅಂದರೆ ಅವರು ತರಿ ತರಿಯಾಗಿ ಮಾಡಿಬಿಡ್ತಾರೆ. ಈಗ ನೋಡಿ, ಹಿಟ್ಟನ್ನು ಈ ರೀತಿ ನಾವು ಸಣ್ಣದಾಗಿ ಮಾಡಿಸ್ಕೊಳ್ಬೇಕು. ಹಿಟ್ಟನ್ನು ಜಲಿಸ್ಬಿಟ್ಟು ಒಂದು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ. ಈಗ ನಾವು ಮುದ್ದೆ ಮಾಡ್ಕೊಳ್ಳೋದು ನೋಡೋಣ. ಈಗ ನೋಡಿ, ಒಂದು ತಪ್ಪಲಿ ಇಟ್ಬಿಟ್ಟು ಈಗ ನೀರು ಹಾಕ್ಕೊಳ್ಬೇಕು. ನಾನು ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ನಾನು ನೀರು ಹಾಕ್ಕೊಳ್ತಿದ್ದೀನಿ. ಈಗ ಒಂದು ಅರ್ಧ ಸೌಟ್ನಷ್ಟು ನಾನು ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಗಂಟು ಆಗದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕುದಿಯೋಕ್ಕೆ ಬಿಡೋಣ. ನೋಡಿ, ಒಂದು ಐದು ನಿಮಿಷದಲ್ಲಿ ಅದು ನೀರು ಬಿಸಿಯಾಗಿ ನೀರೆಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ನೋಡಿ ಈ ರೀತಿ ಉಕ್ಕು ಬರುತ್ತೆ. ಈಗ ನಾವು ಹಿಟ್ಟನ್ನು ಹಾಕ್ಕೊಳ್ಬೇಕು. ನೋಡಿ, ನಾನು ಅರ್ಧ ಲೀಟ್ರ್ ನೀರಿಗೆ ನಾನು ಎರಡು ಕಪ್ನಷ್ಟು ನಾನು ಮೆಂತ್ಯದ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ನಾವು ಇದರಲ್ಲಿ ನಾಲ್ಕು ಮುದ್ದೆ ಆಗೋಷ್ಟು ಮಾಡ್ಕೊಳ್ಬೋದು. ಈಗ ನಾವು ಮುದ್ದೆ ಕೋಲ ಇಟ್ಕೊಂಬಿಡೋಣ. ನಾವು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಅದನ್ನು ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈಗ ನಾವು ಒಂದು ಐದು ನಿಮಿಷ ಆದಮೇಲೆ ನಾವು ಅದನ್ನು ಚೆನ್ನಾಗಿ ತಿರಿಕೊಳ್ಬೇಕು ಮುದ್ದೆಯನ್ನು.
ನೋಡಿ, ಒಂದು ಬಟ್ಟೆ ಇಟ್ಕೊಂಡು ನಾನು ಈ ರೀತಿ ತಿರುಗಿಸ್ಕೊತಿದ್ದೀನಿ. ನಾವು ಕೈ ಬಿಡಬಾರ್ದು, ತಿರುಗಿಸ್ಕೊಂಡು ಗಂಟು ಆಗದಿರೋ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ನೋಡಿ, ಈಗ ಹಿಟ್ಟನ್ನೆಲ್ಲ ಚೆನ್ನಾಗಿ ತಿರ್ಕೊಳ್ಬೇಕು. ಈಗ ಕೆಳಗಡೆಗೆ ಇಟ್ಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡಿ ಈಗ ಚೆನ್ನಾಗಿ ಮುದ್ದೆ ಗಂಟು ಆಗದಿರೋ ರೀತಿ ಚೆನ್ನಾಗಿ ನಾವು ತಿರಿಕೊಳ್ಬೇಕು. ನೋಡಿ, ಮುದ್ದೆನೆಲ್ಲ ಚೆನ್ನಾಗಿ ತಿರುಬಿಟ್ಟು ನಾವು ಈಗ ಸ್ಟವ್ ಮೇಲೆ ಇಟ್ಕೊಳ್ಬೇಕು. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ನಾವು ಸ್ಟವ್ನ ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡು ನಾವು ಮುದ್ದೆಯನ್ನು ಚೆನ್ನಾಗಿ ಅರಳಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಹತ್ತು ನಿಮಿಷ ಮುದ್ದೆನ ಅರಳಿಸ್ಕೊಳಕ್ಕೆ ಇಟ್ಕೊತಿದ್ದೀನಿ. ಈಗ ನಾವು ಪ್ಲೇಟ್ ಮುಚ್ಚಿ ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ಸ್ಟವ್ನ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಈಗ ಒಂದು ಹತ್ತು ನಿಮಿಷ ಬಿಡೋಣ. ನೋಡಿ, ಈಗ ಒಂದು ಹತ್ತು ನಿಮಿಷ ಆಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆಗೆ ತೆಗೆದಿಟ್ಕೊಳ್ಳೋಣ. ಈಗ ನಾವು ಕೈ ಹೆಚ್ಕೊಳಕ್ಕೋಸ್ಕರ ನಾವು ನೀರನ್ನ ಇಟ್ಕೊಳ್ತಿದ್ದೀನಿ. ಈಗ ಮತ್ತೆ ಮುದ್ದೆ ಚೆನ್ನಾಗಿ ಸಾಫ್ಟಾಗಿ ನಾವು ತಿರಿಕೊಳ್ಬೇಕು. ನೋಡಿ, ಮುದ್ದೆ ಮಾತ್ರ ತುಂಬ ಸಾಫ್ಟಾಗಿ ಬಂದಿರುತ್ತೆ. ಈಗ ಮತ್ತೆ ಚೆನ್ನಾಗಿ ಎಲ್ಲವ ತಿರಿಕೊಳ್ಬೇಕು. ಈಗ ಮುದ್ದೆಯ ಕಟ್ಕೊಳಕ್ಕೋಸ್ಕರ ನಾವು ಒಂದು ಪ್ಲೇಟ್ ತಗೊಂಡಿದ್ದೀನಿ. ಈಗ ಪ್ಲೇಟ್ಗೆ ನೀರು ಸವರ್ಕೊಳ್ಳೋಣ. ಈಗ ನಾವು ಮುದ್ದೆ ಅಂಟ್ಕೊಳ್ಳೋ ರೀತಿ ನಾವು ಈ ರೀತಿ ನೀರನ್ನ ಸವರ್ಕೊಳ್ಬೇಕು. ಈಗ ನಮಗೆ ಎಷ್ಟು ಬೇಕಷ್ಟನ್ನ ಹಿಟ್ಟು ಹಾಕ್ಕೊಳ್ಬೇಕು. ಈಗ ರೌಂಡ್ ಶೇಪಲ್ಲಿ ಚೆನ್ನಾಗಿ ಮುದ್ದೆನ ಕಟ್ಕೊಳ್ಳೋಣ. ಕಟ್ಕೊಳ್ತಿದ್ದೀನಿ ಈಗ ನಾನು. ಸೇಮ್ ನಾವು ರಾಗಿ ಮುದ್ದೆ ಯಾವ ರೀತಿ ಮಾಡ್ಕೊತೀವೋ ಅದೇ ರೀತಿ ಮಾಡ್ಕೊಂಡ್ರಾಯಿತು. ಈಗ ನೋಡಿ, ಎಲ್ಲ ನೀಟಾಗಿ ನಾವು ರೌಂಡ್ ಶೇಪಲ್ಲಿ ಕಟ್ಕೊಂಡಿದ್ದೀನಿ. ನೋಡಿ, ಮುದ್ದೆ ಯಾವ ರೀತಿ ಬಂದಿದೆ ಅಂದರೆ ತುಂಬ ಸಾಫ್ಟಾಗಿ ಬೆಣ್ಣೆ ಥರ ಇದೆ, ಅಷ್ಟು ಸಾಫ್ಟಾಗಿ ಬಂದಿದೆ. ನಾವು menthemudde ಮಾಡಿದ ತಕ್ಷಣವೇ ನಾವು ತಿನ್ನಬೇಕು, ಬಿಸಿ ಬಿಸಿಯಾಗಿ. ಈಗ ನೋಡಿ, ಮತ್ತೆ ಬೇರೆ ಮುದ್ದೆನೂ ನಾನು ಕಟ್ಕೊಳ್ತಿದ್ದೀನಿ ಹಿಟ್ಟನ್ನು ಹಾಕ್ಕೊಂಡು. ನೋಡಿ, ಈ ರೀತಿ ನಾವು ಮಕ್ಕಳುಗಳಿಗೆ ಮಾಡ್ಕೊಳ್ಳೋದ್ರಿಂದ, ಬಾಣಂತಿಯರಿಗೆ ಎಲ್ಲ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಪೋಷಕಾಂಶ ಇರೋದ್ರಿಂದ ಒಳ್ಳೆ ಶಕ್ತಿ ಕೂಡ ಬರುತ್ತೆ, ಸೊಂಟಕ್ಕೂ ಕೂಡ ಬಲ ಬರುತ್ತೆ. ಈ ವಿಧಾನದಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ನಾನು ಮತ್ತೆ ಇನ್ನೊಂದು ಮುದ್ದೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಮಾಡಿದ್ರಲ್ಲಿ ನಾಲ್ಕು ಮುದ್ದೆಗಳು ಆಗ್ತವೆ. ಈಗ ನಾನು ಮುದ್ದೆನೆಲ್ಲ ಕಟ್ಕೊಂಡಾದಮೇಲೆ ಈಗೊಂದು ಸಣ್ಣ ಬಾಂಡಿಗೆ ನಾನು ತುಪ್ಪನ ಬಿಸಿ ಮಾಡ್ಕೊಳ್ತಿದ್ದೀನಿ. ನೋಡಿ, ತುಪ್ಪ ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಈಗ ತುಪ್ಪನ ಹಾಕ್ಕೊಳ್ಳೋಣ.
ನೋಡಿ, ನಮ್ಮ ಅದಕ್ಕೆ ಕಾಂಬಿನೇಷನ್ ಆಗಿ ನಾವು ಮುದ್ದೆ ಯಾ ತಿನ್ನೋದಕ್ಕೋಸ್ಕರ ನಾನಿಲ್ಲಿ ಬೆಲ್ಲವನ್ನು ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಬಿಳಿ ಬೆಲ್ಲವನ್ನು ಹಾಕ್ಕೊಳ್ತಿದ್ದೀನಿ. ಇಲ್ಲಾಂದರೆ ಆರ್ಗ್ಯಾನಿಕ್ ಬೆಲ್ಲ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಈಗ ಬೆಲ್ಲ ಹಾಕ್ಬಿಟ್ಟು ಅದಕ್ಕೆ ಬಿಸಿ ತುಪ್ಪ ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ತುಪ್ಪ ಹಾಕಿ ಈಗ ಒಂದು ಸತಿ ಮಿಕ್ಸ್ ಮಾಡಿಕೊಂಡು menthemudde ಅದರಲ್ಲಿ ತಿನ್ನೋದ್ರಿಂದ ಮಜಾನೇ ಬೇರೆ, ತುಂಬ ಸಾಫ್ಟ್ ಕೂಡ ಆಗಿರುತ್ತೆ, ತುಂಬ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಈಗ ನಾನು ಯಾವ ರೀತಿ ಬಂದಿದೆ ಅಂತ ತೋರಿಸ್ತಿದ್ದೀನಿ. ನೋಡಿ, ನೀವು ಕೂಡ ಮನೆಯಲ್ಲಿ ಈ ವಿಧಾನದಲ್ಲಿ ಮಕ್ಳುಗಳಿಗೆ ಮಾಡಿಕೊಡೋದ್ರಿಂದ ಇಷ್ಟಪಟ್ಕೊಂಡು ತಿಂತಾರೆ. ಈಗ ನಾವು ಮುರಿದ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತವ. ನೋಡಿ, ಈಗ ನಾನು ಬೆಲ್ಲ ತುಪ್ಪನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಸಾಫ್ಟಾಗಿ ಬಂದಿದೆ ಮುದ್ದೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ತಿಂದರೆ ಆಯಿತು, ತುಂಬ ಸೂಪರಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ದಯವಿಟ್ಟು ಮಾಡೋ ವಿಧಾನ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. Thank you.